ನಮಸ್ತೆ ಬಂಧುಗಳೇ, ಜಲಗೆರೆಮ್ಮ ದೊಡ್ಡಮ್ಮ ಚಿಕ್ಕಮ್ಮ ತಾಯಿಯ ದೇವಿಯ ಟ್ರಸ್ಟ್ನ ವತಿಯಿಂದ ಆಚರಣೆ ಮಾಡ್ತಿರುವಂತಹ ಕುರುಬರಳ್ಳಿಯಲ್ಲಿ 38ನೇ ವರ್ಷದ ವಾರ್ಷಿಕೋತ್ಸವ. ಆಗಿನ ಕಾಲದಿಂದ ನೋಡ್ತಾ ಇದ್ದೀವಿ, ಜಾತ್ರೆಗಳನ್ನು ಹಳ್ಳಿಗಳಲ್ಲಿ ಆಚರಿಸೋ ಸರ್ವೇ ಸಾಮಾನ್ಯ. ಆದರೆ ಬೆಂಗಳೂರು ಎಂಬ ಈ ಸಿಟಿಯಲ್ಲಿ ಬಹಳ ಅದ್ಭುತವಾಗಿ ನಮ್ಮ ಮಣಿಕಂಠ ಅವರು, ಮಾರುತಿಯವರು ಜಲಗೆದೆರೆಯಮ್ಮ ಮತ್ತು ದೊಡ್ಡಮ್ಮ ಚಿಕ್ಕಮ್ಮ ತಾಯಿಯ ಜಾತ್ರಾ ಮಹೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ಸಲ್ಲಿಸಲೇಬೇಕು. ಯಾಕಂತಂದರೆ ನೋಡಿ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ ಎಲ್ಲವನ್ನೂ ಕೂಡ ನಾವು ವಿಜೃಂಭಿಸ್ಬೇಕು, ಆಚರಣೆ ಮಾಡಿಸ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು ಅಂದರೆ ಈ ರೀತಿಯಾದಂತಹ ಜಾತ್ರಾ ಮಹೋತ್ಸವದಲ್ಲಿ ಸೇರಬೇಕು, ಈ ರೀತಿಯಾದಂಥ ಜಾತ್ರಾ ಮಹೋತ್ಸವವನ್ನು ಆಚರಿಸಬೇಕು. ಬಂಧುಗಳೇ, ನಾವೆಲ್ಲ ಹಳ್ಳಿಗಳಲ್ಲಿ ಹೋಗಿ ಜಾತ್ರೆಯನ್ನು ಸಂಭ್ರಮಿಸ್ತೀವಿ. ನೀವು ನಿಜವಾಗ್ಲೂ ಈ ಒಂದು ಜಾತ್ರೆಗೆ, ಕುರುಬರಳ್ಳಿಯಲ್ಲಿ ನಡೆಯುವ ಈ ಜಾತ್ರೆಗೆ ನೀವು ಬರಬೇಕು. ಜುಲೈ 11, 12, 13, 14, 15, 5 ದಿನಗಳ ಕಾಲ ಬಹಳ ವಿಶೇಷವಾಗಿ ಅದ್ಭುತವಾಗಿ ಈ ಒಂದು ಕಾರ್ಯಕ್ರಮ ಆಚರಣೆ ಮಾಡ್ತಾರೆ. ನೀವು ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಇರ್ಬೋದು, ಅದೇ ರೀತಿ ಊಟದ ವ್ಯವಸ್ಥೆ ಇರ್ಬೋದು, ಅದೇ ರೀತಿ ಬಂದಂತಹ ಅಲ್ಲಿ ಭಕ್ತಾದಿಗಳ ಮಕ್ಕಳುಗಳಿಗೆ ಆಟದ ವ್ಯವಸ್ಥೆಗಳಿರ್ಬೋದು, ಮತ್ತು ಆ ವಿಜೃಂಭಣೆಯ ಆ ಒಂದು ಅಲಂಕಾರಗಳಿರ್ಬೋದು, ಮತ್ತು ಸೆಟ್ ಇರ್ಬೋದು, ಮತ್ತು ನೀವು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅಮ್ಮನವರು ಅವಾಗಿಂದನೂ ಇದು 38 ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ರು. ಮುಂದಕ್ಕೆ ಇವರು ಕೂಡ ಈ ಪರಂಪರೆಯನ್ನು ಉಳಿಸಿ ಬೆಳೆಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ ಮನಪೂರ್ವಕವಾದ ಅಭಿನಂದನೆ. ಯಾಕಂದರೆ ಇವತ್ತು ದೇವರಿಲ್ಲದೆ ನಾವು ಯಾರೂ ಇಲ್ಲ, ದೇವರಿಲ್ಲದೆ ಒಂದು ಉಲ್ಕಡ್ಡಿ ಕೂಡ ಅಳ್ಳಾಡಲ್ಲ. ಹಾಗಾಗಿ ಅಮ್ಮನವರ ಆಶೀರ್ವಾದ ಪಡೆದು ನಾವೆಲ್ಲ ಈ ಜಾತ್ರೆಯನ್ನು ಯಶಸ್ವಿಗೊಳಿಸೋಣ. ಈ ಉತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ನಾವೆಲ್ಲರೂ ಜಲದಿಗೆರೆಯಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ತಾಯಿಯ ಈ ಒಂದು ಜಾತ್ರೆಯಲ್ಲಿ ಕುರುಬರಳ್ಳಿಯಲ್ಲಿ ಪಾಲ್ಗೊಳ್ಳೋಣ. ಮರಿಬೇಡಿ, ಜುಲೈ 11, 12, 13, 14, 15 ಈ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಬನ್ನಿ, ಈ ಜಾತ್ರೆಗಾಗಿ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು. ಒಳ್ಳೇದಾಗಲಿ, ಶುಭವಾಗಲಿ ಎಲ್ಲರಿಗೂ.